ಈಗ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ಗುರು ಅನಿವಾರ್ಯ.
ನಾನು ನಿಮ್ಮನ್ನ ಗುರು ಅಂತ ಅನ್ಕೋತೀನಿ ಅನ್ನೋದು ಒಂದಾದರೆ, ನೀವು ನನ್ನ ಶಿಷ್ಯ ಕೂಡ ಅನ್ಕೋಬೇಕಲ್ಲ.
ಹೌದು, ಹಿಮಾಲಯಕ್ಕೆ ಹೋಗಬೇಕು ಅಂತಲೂ ಇಲ್ಲ. ನಮ್ಮ ಸುತ್ತಮುತ್ತಲೇ ಸಾಕಷ್ಟು ಜನ ಗುರುಗಳು ಸಾಧನೆ ಮಾಡ್ತಾ ಇರುವಂಥವ್ರು ಇದ್ದಾರೆ. ನೀವು ನಿಮ್ಮ ಅಹಂಕಾರವನ್ನು ಬಿಟ್ಟು ಶುದ್ಧವಾದ ಭಾವದಲ್ಲಿ ನೋಡಿದ್ರೆ ಕಾಣಿಸ್ತಾರೆ. ಅಲ್ಲಿ ಅಘೋರಿಗಳನ್ನು ಆಯ್ಕೆ ಮಾಡಬೇಕಾದ್ರೆ, ಶಿಷ್ಯನಾಗಿ ಪಡಿಬೇಕಾದ್ರೆ ಇದೆಲ್ಲ ಪರೀಕ್ಷೆ ಮಾಡ್ತಾನೆ. ತನ್ನ ಮಲ ತಾನೇ ತಿನ್ನಬೇಕು, ತನ್ನ ಮೂತ್ರ ತಾನೇ ಕುಡಿಬೇಕು, ಗಂಗೆ ನೀರು ಕುಡ್ದಷ್ಟೇ ಸಲೀಸಾಗಿ ಬಚ್ಚಲ ನೀರನ್ನು ಕುಡಿಬೇಕು. ಮುಖದಲ್ಲಿ ಒಂದು ಗೆರೆ ಚೇಂಜ್ ಆದರೂ ಗುರು ತಲೆ ಮೇಲೆ ಹೊಡೆದು ಕಳಿಸ್ತಾನೆ, ನೀನು ಯೋಗ್ಯ ಅಲ್ಲ ಅಂತ.
ಮಾಂಸಾಹಾರ ಮತ್ತು ಕುಂಡಲಿನಿ ಎರಡೂ ಒಂದಕ್ಕೊಂದು ಹೊಂದ್ಕೊಳ್ತಾವ? ಅಂದರೆ ಮಾಂಸಾಹಾರಿಗಳು ಕೂಡ ಕುಂಡಲಿನಿ
ಅದೊಂದು ದೊಡ್ಡ ದೋಷ ಅಂತ ಯಾಕೆ ನೋಡ್ತೀರಿ?
ಯೋಗ ಮತ್ತು ಧ್ಯಾನಕ್ಕೆ ಇನ್ನೊಂದು ಹೆಸರೇ kundalini shakti ಅಂತ ಹೇಳ್ತೀರ.
ಇಲ್ಲ ಇಲ್ಲ, ಅದು ಮಾಡ್ತಾ ಮಾಡ್ತಾ kundalini shakti ಆಗ್ತದೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ಉಪಾಸನಾ ಫೌಂಡೇಶನ್ನ ಮುಖ್ಯಸ್ಥರು ಮತ್ತು ಧ್ಯಾನ ಮಾರ್ಗದಲ್ಲಿರುವಂಥ, ಯೋಗ ಮಾರ್ಗದಲ್ಲಿರುವಂಥ ಮತ್ತು ಸಾಕಷ್ಟು ಜನರಿಗೆ ಮಾರ್ಗದರ್ಶನ ಮಾಡ್ತಿರುವಂಥ ಸದ್ಗುರು ಶ್ರೀರಾಮ್ ಅವರು. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ನಮಸ್ತೆ. ನಾವು ಕಳೆದ ಸಲ ಕುಂಡಲಿನಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಅದರ ಕುರಿತಾಗಿ, ಕುಂಡಲಿನಿ ಶಕ್ತಿಯ ಕುರಿತಾಗಿ ಒಂದು ಪ್ರಶ್ನೆ ಇದೆ. ಅದೇನೋ ದೀಕ್ಷೆ, ದೀಕ್ಷೆ ಅಂದ್ರೇನು ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆ ಇದೆ. ಆ ದೀಕ್ಷೆ ಆಗದೇ ಕುಂಡಲಿನಿ ಜಾಗೃತ ಆಗಲ್ವಾ? ಸೊ ಅದ್ರ ಬಗ್ಗೆ ದಯವಿಟ್ಟು.
ದೀಕ್ಷೆ ಅಂದರೆ ದೀಯತೆ ವಿಮಲ ಜ್ಞಾನಂ ಕ್ಷೀಯತೆ ಕರ್ಮ ಸಾಯುಜ್ಞಂ. ಅಂದರೆ ಯಾವುದು ನಮಗೆ ವಿಫಲವಾದಂಥ ಜ್ಞಾನವನ್ನು ಕೊಡ್ತದೋ, ನಮ್ಮ ಬೇಡದ ಕರ್ಮಗಳನ್ನು ಸವಿಸ್ಲಿಕ್ಕೆ ದಾರಿ ಮಾಡಿಕೊಡ್ತದೋ ಅದಕ್ಕೆ ದೀಕ್ಷೆ ಅಂತ ಕರೀತಾರೆ. ದೀಕ್ಷೆ ಆಗದೆ ನಾವು ಸಾಧನೆಯಲ್ಲಿ ಮುಂದುವರಿಯೋದು ಕಷ್ಟ.
ದೀಕ್ಷೆ ಅಂದರೆ ಯೂಶ್ವಲಿ ನಾವು ನಮ್ಗೆ ಗೊತ್ತಿರೋ ಹಾಗೆ ಒಂದಷ್ಟು ಸಂಪ್ರದಾಯಗಳನ್ನ ಮಾಡಿ ಅವ್ರಿಗೊಂದು ಲಿಂಗನೋ ಏನೋ ಹಾಕಿ ನೀನು ಇವತ್ತಿಂದ ಇದು ಅಂತ ಹೇಳೋದು ದೀಕ್ಷೆ. ತುಂಬ ನಾನು ಕಾಮನ್ ಮ್ಯಾನ್ಸ್ ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇರೋದು. ಸೊ ಕರೆಕ್ಟಾ ಇದು?
ಇಲ್ಲ, ದೀಕ್ಷೆನಲ್ಲಿ ಹಲವಾರು ರೀತಿಯಾಗಿದೆ ನೋಡಿ. ಸ್ಪರ್ಶ ದೀಕ್ಷೆ ಅಂತ ಹೇಳ್ತಾರೆ. ಅಂದರೆ ಗುರು ತನ್ನ ಕೈಯನ್ನು ಹಣೆ ಮೇಲೆಯೋ ಅಥವಾ ಎದೆಯ ಮೇಲೆಯೋ ಇಡ್ತಾನೆ, ಅದಕ್ಕೆ ಸ್ಪರ್ಶ ದೀಕ್ಷೆ. ದೃಷ್ಟಿ ದೀಕ್ಷೆ ಅಂತ ಹೇಳ್ತಾರೆ. ಅಂದರೆ ಗುರು ಕೇವಲ ನೋಡಿದ್ರೆ ಸಾಕು, ಕೆಲವರಿಗೆ ಅದು ದೀಕ್ಷೆ ರೂಪದಲ್ಲಿ ಅನುಗ್ರಹ ಆಗ್ತದೆ. ಮೂರನೇದು ಸ್ವಪ್ನ ದೀಕ್ಷೆ. ಕೆಲವರಿಗೆ ಸ್ವಪ್ನದಲ್ಲಿ ಅವರ ಗುರುವು ಅಥವಾ ಯಾವುದೋ ಋಷಿಗಳು, ಯೋಗಿಗಳು ಬಂದು ಯಾವುದೋ ಮಂತ್ರವನ್ನು ಸ್ವಪ್ನದಲ್ಲಿ ಕೊಟ್ಟು ಹೋಗ್ತಾರೆ, ಉಪದೇಶ ಮಾಡಿ ದೀಕ್ಷೆಯನ್ನು ಕೊಟ್ಟು ಹೋಗ್ತಾರೆ. ಹೀಗೆ ಮೂರು ರೀತಿಯಾಗಿ ಪ್ರಮುಖವಾಗಿ, ಇನ್ನೂ ಹಲವಾರು ರೀತಿಗಳಿದೆ, ಈ ಪ್ರಮುಖವಾಗಿ ಮೂರು ರೀತಿಯ ದೀಕ್ಷೆಗಳನ್ನು ಹೇಳ್ತಾರೆ.
ನಾವು ಸಂತ ಕಬೀರರ ಬಗ್ಗೆ ಹೇಳ್ತೀವಿ. ಅವರು ಅವರ ರಮಾನಂದರ ಹತ್ರಕ್ಕೆ, ಅವರ ಗುರುಗಳಾದಂಥ ರಮಾನಂದ ಹತ್ರಕ್ಕೆ ಹೋದರು. ನೋಡಿ, ನಾನು ಸಾಧನೆ ಮಾಡಬೇಕು, ಮೋಕ್ಷ ಪಡಿಬೇಕು, ದಯವಿಟ್ಟು ನನಗೆ ದೀಕ್ಷೆ ಕೊಡಿ, ಮಂತ್ರೋಪದೇಶ ಕೊಡಿ, ನಿಮ್ಮ ಶಿಷ್ಯನಾಗಿ ಸ್ವೀಕಾರ ಮಾಡಿ. ಆದರೆ ಇವರು ಮುಸ್ಲಿಂ ಕುಟುಂಬದಲ್ಲಿ ಬೆಳೆದಂಥವ್ರು ಕಬೀರರು.
ಕಬೀರರು.
ನಾನು ತಗೊಳಕ್ಕೆ ರೆಡಿಯಪ್ಪ, ಆದರೆ ಅವರ ಗುರು ಆದಂಥ ರಮಾನಂದರು ಹೇಳ್ತಾರೆ, ಆದರೆ ಸುತ್ತ ಇರುವಂಥವ್ರು ನಿನ್ನನ್ನೇ ಬಿಡಲ್ಲ, ಹಾಗಾಗಿ ನಾನು ಕೊಡೋದು ಸರಿ ಹೋಗಲ್ಲ, ನೀನು ಹಾಗೆ ಸಾಧನೆ ಮಾಡ್ಕೊಂಡು ಹೋಗು ಅಂತ. ಆದರೆ ಇವರಿಗೆ ಅವರಿಂದ ದೀಕ್ಷೆ ತಗೋಬೇಕು, ಅವರೊಂದು ಸ್ಪರ್ಶ ಸಾಕು ನನಗೆ, ಒಂದು ಏನೋ ಒಂದು ನನಗೊಂದು ಮಂತ್ರದ ಏನೋ ಒಂದು ಕೊಟ್ಟು ಉಪದೇಶ ಕೊಟ್ಬಿಟ್ರೆ ಸಾಕು ಅಂತ. ಯಾಕೆಂದರೆ ಕಬೀರರು ಗೊತ್ತಿತ್ತು, ಗುರು ಇಲ್ಲದೆ, ಗುರುವಿನ ಮಾರ್ಗದರ್ಶನ ಇಲ್ಲದೆ ಸಾಧನೆ ಮಾಡೋದು ಕಷ್ಟ ಅಂತ. ಅದಕ್ಕೆ ಸಂತ ಕಬೀರರು ಏನು ಮಾಡಿದ್ರು, ಪ್ರತಿನಿತ್ಯ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಅವ್ರ ಗುರುಗಳು ಗಂಗಾ ನದಿಗೆ ಸ್ನಾನಕ್ಕೆ ಬರ್ತಾ ಇದ್ರು ಕಾಶಿನಲ್ಲಿ. ಹಾಗೆ ಬರೋ ಮಾರ್ಗವನ್ನು ಒಂದು 2 ದಿನ ಅಬ್ಸರ್ವ್ ಮಾಡಿದ್ರು. ಓ, ಇದೇ ಮಾರ್ಗದಲ್ಲಿ ಬರ್ತಾರೆ ಅವರು. ಬರಬೇಕಾದ್ರೆ ಅವಾಗೆಲ್ಲ ಲೈಟ್ ಇಲ್ಲಲ್ಲ, ಕತ್ಲೆಯಲ್ಲಿ ಬರ್ತಾ ಇದ್ರು. ಅವ್ರ ಶಿಷ್ಯಂದಿರು ದಡದಲ್ಲಿ ನಿಲ್ತಾ ಇದ್ರು, ಇವರು ನದಿಗೆ ಬಂದು ಸ್ನಾನ ಮಾಡಿ ಹೋಗ್ತಾ ಇದ್ರು. ಇವರು ಕಬೀರರು ಏನು ಮಾಡ್ತಾರೆ, ಒಂದು ಮೆಟ್ಲ ಮೇಲೆ ಮಲಗಿಬಿಡ್ತಾರೆ. ಯಾರು ರಮಾನಂದರು ಬರ್ತಾರೆ, ಬರಬೇಕಾದ್ರೆ ಅವರ ತಲೆ ಮೇಲೆ ಕಾಲಿಡ್ತಾರೆ, ತಲೆ ಮೇಲೆ ಅಥವಾ ಎದೆ ಮೇಲೆ ಕಾಲಿಟ್ಟು, ಅಯ್ಯೋ ಏನೋ ತುಳಿದ್ನಲ್ಲ ರಾಮ ರಾಮ ಅಂತ ಅಂದ್ಕೊಂಡು ಮುಂದೆ ಹೋಗ್ತಾರೆ. ಇವರು ನನಗೆ ಗುರುಗಳು ದೀಕ್ಷೆ ಕೊಟ್ಟರು, ಗುರುಗಳು ನನಗೆ ರಾಮನಾಮದ ಉಪದೇಶ ಕೊಟ್ಟರು ಅಂತ ಹೇಳಿಕೊಂಡು ಅದನ್ನು ಸಾಧನೆ ಮಾಡೋಕ್ಕೆ ಶುರು ಮಾಡ್ತಾರೆ. ದೊಡ್ಡ ಸಂತ ಆಗ್ತಾರೆ. ಅವರು ಮಾಡಿರುವಂಥ ದೋಹೆಗಳ ರಚನೆ ಏನಿದೆ ಈ ದೇಶಕ್ಕೆ ಅದೊಂದು ಸಾಕು, ಎಲ್ಲರ ಪ್ರಜ್ಞೆಯನ್ನು ಬೆಳಗಲಿಕ್ಕೆ. ಅಂತಹ ದೋಹೆಗಳನ್ನು ಇಡೀ ಜಗತ್ತಿಗೆ ಕೊಟ್ಟರು. ಅಷ್ಟು ದೊಡ್ಡ ಸಾಧಕರಾದರು. ಯಾಕೆ ಅಂದರೆ ಅವರ ಗುರು ಮೇಲಿದ್ದಂಥ ಇವರ ಶ್ರದ್ಧೆ, ಆ ಗುರುವಿನ ಪಾದ ಸ್ಪರ್ಶ ಮತ್ತು ಆಗ ಹೇಳದಂತೆ ಯಾವುದೇ ಕಾರಣಕ್ಕೆ ಅವರು ರಾಮ ರಾಮ ಅಂತ ಹೇಳಿರ್ಬೋದು, ಆದರೆ ಇವರು ಭಾವಿಸಿದ್ರು ಅದೇ ನನಗೆ ಗುರುಗಳು ಕೊಟ್ಟಂಥ ಉಪದೇಶ ಅಂತ ಭಾವಿಸಿದ್ರು. ಆ ಕಾರಣದಿಂದಾಗಿ ಆ ಹಂತವನ್ನು ಅವರು ಮೆಟ್ಟಿದ್ರು. ಈಗ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಜೀವನದಲ್ಲಿ ಗುರು ಅನಿವಾರ್ಯ. ಅದು ವಿದ್ಯಾರಣ್ಯರಿಂದಾಗಿ ಹಕ್ಕಬುಕ್ಕ ಇರಬಹುದು, ಸಮರ್ಥ ರಾಮದಾಸರಿಂದಾಗಿ ಶಿವಾಜಿ ಇರಬಹುದು, ಚಾಣಕ್ಯನಿಂದಾಗಿ ಚಂದ್ರಗುಪ್ತ ಮೌರ್ಯ ಇರಬಹುದು. ಈ ಥರ ಎಷ್ಟು ಉದಾಹರಣೆ ತಗೊಳ್ಳೋದು. ಸಾಮ್ರಾಜ್ಯಗಳೇ ನಿರ್ಮಾಣ ಆಗಿ ಹೋಗಿದೆ ಗುರುವಿನ ಮಾರ್ಗದರ್ಶನದಿಂದ. ಹಾಗೆ ನಮ್ಮ ಜೀವನದಲ್ಲಿ ನಾವೇನಾದರೂ ಸಾಧನೆ ಮಾಡೋದಿದ್ರೆ ಲೌಕಿಕವಾಗಿರಲಿ ಪಾರಮಾರ್ಥಿಕವಾಗಿರಲಿ, ಸರಿಯಾದ ಗುರು, ಸಮರ್ಥನಾದ ಗುರು ನಿಮಗೆ ಸಿಕ್ಕಿದ್ರೆ ಅದಕ್ಕಿಂತ ದೊಡ್ಡ ಸಂಗತಿ ಮತ್ತೊಂದಿಲ್ಲ.
ಭಾಳ ಬ್ಯೂಟಿಫುಲ್ ಆಗಿ ಹೇಳಿದ್ರು. ಬಟ್ ಗುರು ಸಿಗೋದು ಹೇಗೆ? ಒಂದು ನಾನು ಫಾರ್ ಎಕ್ಸಾಂಪಲ್ ಈಗ ಸುಮ್ಮನೆ ಉದಾಹರಣೆಗೆ ನಾನು ನಿಮ್ಮನ್ನು ಗುರು ಅಂತ ಅನ್ಕೋತೀನಿ ಅನ್ನೋದು ಒಂದಾದರೆ, ನೀವು ನನ್ನ ಶಿಷ್ಯ ಕೂಡ ಅನ್ಕೋಬೇಕಲ್ಲ, ಅದು ಕೂಡ ಇರುತ್ತೆ, ಅವೆರಡೂ ಸೇರ್ಬೇಕಲ್ವ?
ಹೌದು,
ಸೊ ಹೀಗಾಗಿ ಒಬ್ಬ ಸಾಮಾನ್ಯ ಮನುಷ್ಯ ಗುರುವನ್ನು ಹುಡುಕೋದು ಹೇಗೆ ಮತ್ತು ದೀಕ್ಷೆ ಪಡೆಯೋದು, ಆಶೀರ್ವಾದ ಪಡೆಯೋದು ಹೇಗೆ?
ಕೂಡು ಬರಬೇಕು. ನೋಡಿ, ಹಿಂದಿನಿಂದ ಬೇರೆ ಬೇರೆ ಥರದ ಕ್ರಮಗಳು ಬಂದಿದೆ.
ಇವತ್ತಿಗೆ ಸ್ವಲ್ಪ ಅದಕ್ಕೆ ಬೇರೆ ನಿಯಮಗಳು, ಸರಳವಾದ ನಿಯಮಗಳಿದೆ. ಅವತ್ತಿಗಾದರೆ ನೀವು 6 ವರ್ಷ ಅಥವಾ 12 ವರ್ಷಗಳ ಕಾಲ ಗುರುಕುಲ ವಾಸ ಮಾಡಬೇಕಾಗಿತ್ತು, ಗುರುಕುಲಗಳಲ್ಲಿ ಸೇವೆ ಮಾಡಬೇಕಾಗಿತ್ತು, ಗೋಶಾಲೆಯಲ್ಲಿ ಸೇವೆ ಮಾಡಬೇಕಾಗಿತ್ತು, ಅಡುಗೆ ಮಾಡಬೇಕಾಗಿತ್ತು, ಭಿಕ್ಷೆ ಬೇಡಬೇಕಾಗಿತ್ತು ಅವತ್ತಿನ ಕಾಲ. ಆದರೆ ಇವತ್ತು ಅಂಥ ಪರಿಸ್ಥಿತಿ ಏನಿಲ್ಲ. ನೀವು ಮನೆಯಲ್ಲೇ ಕೂತಿದ್ದು ಇವತ್ತು ಸಾಕಷ್ಟು ಜನ ಸಾಧಕರಿದ್ದಾರೆ. ಹಿಮಾಲಯಕ್ಕೆ ಹೋಗಬೇಕು ಅಂತಲೂ ಇಲ್ಲ, ನಮ್ಮ ಸುತ್ತಮುತ್ತಲೇ ಸಾಕಷ್ಟು ಜನ ಗುರುಗಳು ಸಾಧನೆ ಮಾಡ್ತಾ ಇರುವಂಥವ್ರು ಇದ್ದಾರೆ. ನೀವು ನಿಮ್ಮ ಅಹಂಕಾರವನ್ನು ಬಿಟ್ಟು ಶುದ್ಧವಾದ ಭಾವದಲ್ಲಿ ನೋಡಿದ್ರೆ ಕಾಣಿಸ್ತಾರೆ. ಎರಡನೇದು, ಪರೀಕ್ಷೆ ಮಾಡಿ. ನಾನು ಹಿಂದೆನೇ ಹೇಳಿದ್ದೆ, ಗುರುವನ್ನು ಪರೀಕ್ಷೆ ಮಾಡಿ. ಅವರು ಹಣಕ್ಕಾಗಿಯೇ ಮಾತ್ರವೇ ಮಾಡ್ತಾ ಇದ್ದಾರಾ ಅಥವಾ ನನ್ನನ್ನು ಬೇರೆ ರೀತಿಯ ದುರುಪಯೋಗ ಮಾಡುವಂಥವರ ಅಂತ ನೀವು ಪರೀಕ್ಷೆ ಮಾಡಿ. ಅವರು ಅರ್ಹರಾಗಿದ್ದರೆ ಆಗ ನೀವು ಶರಣಾಗಿ.
ಓಕೆ ಓಕೆ
ಶರಣಾದರೆ ಅವರೇ ಒಂದು ದಿನ ದೀಕ್ಷೆ ಕೊಡ್ತಾರೆ. ವಿಶೇಷವಾಗಿ ಉಪಾಸನದಲ್ಲಿ ನಾವೊಂದು ಕ್ರಮ ಮಾಡಿದ್ದೀವಿ. ಯಾರು ಶಕ್ತಿ ಕ್ರಿಯಾಗೆ ಬರ್ತಾರೆ, ಶಕ್ತಿ ಕ್ರಿಯೆ 7 ದಿನ ಕೋರ್ಸ್ ಮಾಡಿ ಒಂದಷ್ಟು ದಿನ ಸಾಧನೆ ಮಾಡಿದ ಮೇಲೆ ಎರಡನೇ ಹಂತವಾಗಿ ಕುಂಡಲಿನಿ ದೀಕ್ಷೆ ಅಂತ ಕೊಡ್ತೀವಿ. ಆ ಕುಂಡಲಿನಿ ದೀಕ್ಷೆಯಲ್ಲಿ ಒಂದು ಶಕ್ತಿಪಾತ, ಒಂದು ಸಣ್ಣದಾಗಿ ಶಕ್ತಿಪಾತ ಇರ್ತದೆ, ಮುಂದಿನ ಸಾಧನೆಯಲ್ಲಿ ಅವರು ಬೇಗ ಉನ್ನತಿಯನ್ನು ಗಳಿಸಲಿ ಅಂತ. ಎರಡನೇದು, ಲೌಕಿಕವಾಗಿ ಪಾರಮಾರ್ಥಿಕ ಎರಡರಲ್ಲೂ ಅವರ ಅಡ್ಡಿ ಆತಂಕಗಳು ದೂರವಾಗಲಿ ಅನ್ನೋದಕ್ಕೋಸ್ಕರ ಪ್ರತಿ ಚಕ್ರಗಳ ಬೀಜಾಕ್ಷರಗಳು ಅತ್ಯಂತ ಪವರ್ಫುಲ್ ಆದಂಥ ಬೀಜಾಕ್ಷರಗಳದು. ನಾವು ಆ ಬೀಜಾಕ್ಷರಗಳ ಉಪದೇಶವನ್ನು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟ ನಂತರ ನೋಡಿ, ಇದುವರೆಗೆ 2 ಬಾರಿ ಆ ಥರ ದೀಕ್ಷೆಯನ್ನು ಕೊಡುವಂಥ ಪ್ರೋಗ್ರಾಮ್ ಮಾಡಿದ್ದೀವಿ. ಈಗ ಮೇನಲ್ಲಿ ಇದೆ, ಮೇ 11, 12ಕ್ಕೆ ಒಂದು ರೆಸಾರ್ಟಲ್ಲಿ ಧ್ಯಾನಕ್ಕೆ ಇರುವಂಥ ಒಂದು ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಈ ಹಿಂದೆ ಆಗಿರುವಂಥ ಎರಡೂ ಬ್ಯಾಚಿನ ದೀಕ್ಷೆ ಪಡೆದಂಥವ್ರು ಪ್ರತಿಯೊಬ್ಬರು ಹೇಳ್ತಾ ಇರೋದು, ಹಿಂದೆ ಇದ್ದದಕ್ಕಿಂತ ನನ್ನ ಜೀವನ ಈಗೇನೋ ತೃಪ್ತಿ ಕಾಣಿಸ್ತಾ ಇದೆ. ಹಾಗಂತ ನಾನು ಕೋಟ್ಯಾಧಿಪತಿ ಒಂದೇ ದಿನಕ್ಕಾಗಿಲ್ಲ, ನನಗೂ ಗೊತ್ತು ಗುರುಗಳೇ, ಆದರೆ ನನಗೆ ಜೀವನದಲ್ಲಿ ತೃಪ್ತಿ ಬಂದಿದೆ ಮತ್ತು ನಾನು ಏನೋ ದೊಡ್ಡದನ್ನು ಸಾಧಿಸ್ತೀನಿ, ಸಾಧಿಸುವ ನನಗೆ ಶಕ್ತಿ ಇದೆ, ಸಾಮರ್ಥ್ಯ ಇದೆ ಅನ್ನುವಂಥ ಆತ್ಮವಿಶ್ವಾಸ ಬಂದಿದೆ. ಇದು ದೀಕ್ಷೆ ಪಡೆದವರ ಮಾತು.
ವಂಡರ್ಫುಲ್. kundalini shakti ಬಗ್ಗೆನೇ ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ಆ ಪ್ರಶ್ನೆ ಏನಂದರೆ, ಇದು ಗೊತ್ತಿಲ್ಲ, ಇದು ಆಜ್ಞಾ ಚಕ್ರದಿಂದ ಕುಂಡಲಿನಿಯ ಸಹಸ್ರಾರ ಚಕ್ರಕ್ಕೆ ಹೋಗಬೇಕಾದ್ರೆ ಗೃಹಗತಿಗಳು ಚೆನ್ನಾಗಿರಬೇಕು ಅನ್ನೋ ಒಂದು ಅನುಮಾನ.
ಆಜ್ಞಾ ಚಕ್ರಕ್ಕೆ ಹೋಗಿದೆ ಅಂದ್ರೆ ಅರ್ಥ ನಿನ್ನ ಗ್ರಹ ಗತಿಗಳೆಲ್ಲ ಸರಿ ಇದೆ ಅಂತ ಅರ್ಥ. ನೀನು ಆಜ್ಞಾ ಚಕ್ರಕ್ಕೆ ಹೋದ್ಮೇಲೆ ಗ್ರಹಗತಿ ಸರಿಯ ನೀನು ಸರಿ ಮಾಡಬಲ್ಲೆ, ಗ್ರಹ ಗತಿಗಳನ್ನೇ ಬದಲಾಯಿಸಬಲ್ಲೆ. ಆದರೆ ಆಜ್ಞಾಚಕ್ರದಿಂದ ಸಹಸ್ರಾರಕ್ಕೆ ಹೋಗ್ಲಿಕ್ಕಂತೂ ತುಂಬ ಸಾಧನೆ ಬೇಕು. ಆಜ್ಞಾಚಕ್ರದವರೆಗೆ ಕೇವಲ ನಮ್ಮ ಸಾಧನೆ, ಗುರುವಿನ ಅನುಗ್ರಹದಿಂದ ಆಜ್ಞಾಚಕ್ರ ತಲುಪ್ತೀವಿ. ಆಜ್ಞಾಚಕ್ರದಿಂದ ಸಹಸ್ರಾರಕ್ಕೆ ಹೋಗಬೇಕಾದ್ರೆ ತುಂಬ ಆಳವಾದ ಸಾಧನೆ, ದೈವಾನುಗ್ರಹ, ಗುರುವಿನ ಕೃಪೆ, ಈ ಮೂರೂ ಕೂಡು ಬಂದಾಗ ಮಾತ್ರವೇ ಸಹಸ್ರಾರಕ್ಕೆ ಹೋಗ್ಲಿಕ್ಕೆ ಸಾಧ್ಯ.
ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ, ಅಗೇನ್ ಕಾಮನ್ ಮ್ಯಾನ್ಸ್ ಪ್ರಶ್ನೆಗಳಿವೆಲ್ಲ. ಮಾಂಸಾಹಾರ ಮತ್ತು ಕುಂಡಲಿನಿ ಎರಡೂ ಒಂದಕ್ಕೊಂದು ಹೊಂದ್ಕೊಳ್ತಾವ? ಅಂದರೆ ಮಾಂಸಾಹಾರಿಗಳು ಕೂಡ ಕುಂಡಲಿನಿ
ಇದು ಪ್ರತಿ ಬಾರಿ ಪ್ರತಿಯೊಬ್ಬ ಆಧ್ಯಾತ್ಮಿಕ ಸಾಧಕ ಆಗೋನು ಎಲ್ಲರೂ ಕೇಳ್ತಾನೆ, ನಾನು ಮಾಂಸಾಹಾರಿ, ನಾನು ಗೃಹಸ್ಥ, ನನಗೆ ಇದು ಸಾಧ್ಯನಾ ಅಂತ. ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಮಾಂಸಾಹಾರಕ್ಕೂ ನಿಮ್ಮ ಸಾಧನೆಗೂ ಯಾವ ಅಡ್ಡಿಯನ್ನು ಉಂಟು ಮಾಡಲ್ಲ. ನಾನು ತುಂಬ ಸರಿ ಇದು ಉದಾಹರಣೆ ಕೊಟ್ಟಿದ್ದೀನಿ, ಈಗ ಮತ್ತೆ ಮತ್ತೆ ಹೇಳ್ತೀನಿ. ಇದು ಕೆಲವರು ಅದನ್ನು ದೊಡ್ಡ ಮಟ್ಟದಲ್ಲಿ ಅದನ್ನು ಕಾಂಟ್ರವರ್ಸಿಯಾಗೂ ಮಾಡ್ಕೊಳ್ತಾ ಇದ್ದಾರೆ. ನಾನು ಹೇಳೋದು, ಸನಾತನ ಪರಂಪರೆಯಲ್ಲಿ ಮಾಂಸಾಹಾರನ ನೀವು ಯಾಕೆ ಅದನ್ನು ತುಂಬ ದೊಡ್ಡ ತಪ್ಪು ಅನ್ನೋ ಥರ ನೋಡ್ತೀರಿ ಅಂತ, ಅದನ್ನು ದೊಡ್ಡ ದೋಷ ಅಂತ ಯಾಕೆ ನೋಡ್ತೀರಿ? ಯಾಕೆಂದರೆ ಸ್ವಾಮಿ ವಿವೇಕಾನಂದರು ಮಾಂಸಾಹಾರಿಯಾಗಿದ್ದರು, ದೊಡ್ಡ ಯೋಗಿ ಆದರು. ಅದಕ್ಕೂ ಮುಂಚಿನ ರಾಮ, ನಮ್ಮ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಪ್ರಭು ಕ್ಷತ್ರಿಯ,
ಮತ್ತು ಮಾಂಸಾಹಾರಿ.
ಮಾಂಸಾಹಾರಿ ಆಗಿರಲೇಬೇಕು. ಕ್ಷತ್ರಿಯರಾದವರು ಮಾಂಸಾಹಾರಿ ಆಗಿ ಇಲ್ಲ ಅಂತ ಹೇಳೋದು ಅದು ಕಷ್ಟ. ಅದು ರಾಮಾಯಣದಲ್ಲಿ ಇದೆ ಇಲ್ಲ ಅದು ಬೇರೆ ವಿಷಯ, ಮಹಾಭಾರತದಲ್ಲಿ ಇದೆ ಇಲ್ಲ ಬೇರೆ ವಿಷಯ. ಆದರೆ ಕ್ಷತ್ರಿಯರೆಲ್ಲರೂ ಕೂಡ ಮಾಂಸಾಹಾರಿಗಳಾಗಿರ್ತಾರೆ. ಹಾಗಾಗಿ ಕೃಷ್ಣ ಇರಬಹುದು ಅಥವಾ ರಾಮ ಇರಬಹುದು, ಅಥವಾ ಇವತ್ತಿಗೂ ಕೂಡ ಹಿಮಾಲಯದ ಸಾಕಷ್ಟು ಯೋಗಿಗಳು ಮಾಂಸಾಹಾರಿಗಳಿದ್ದಾರೆ. ಎಷ್ಟೋ ಜನ ಯೋಗಿಗಳು ಮೊಟ್ಟೆ ತಿಂತ ಇವತ್ತಿಗೂ ಇದ್ದಾರೆ. ಹಾಗಾಗಿ ನಾವು ಅದನ್ನು ಅಡ್ಡಿ ಅಂತ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಸಾಧನೆ ಮಾಡ್ತಾ ಮಾಡ್ತಾ ನಿಮಗೆ ಒಂದಿನ ಅನಿಸ್ತದೆ, ಇದು ನನಗೆ ಬೇಕಾಗಿಲ್ಲ, ಬಿಟ್ಬಿಡಿ ಅವಾಗ. ಆದರೆ ಅದು ತಿನ್ನೋದ್ರಿಂದನೇ ನಾನು ಸಾಧನೆಗೆ ಅದು ಅಡ್ಡಿ ಅನ್ನೋ ಭಾವ ಇದೆಯಲ್ಲ, ಅದನ್ನು ಬಿಟ್ಬಿಡಿ. ಅದು ತಪ್ಪು, ಅದು ತಪ್ಪು ಕಲ್ಪನೆ. ನಾನು ಮೊದಲೇ ಹೇಳಿದ್ನಲ್ಲ, ದಕ್ಷಿಣ ಮಾರ್ಗ, ವಾಮ ಮಾರ್ಗ, ಕೌಲ ಮಾರ್ಗ ಈ ರೀತಿಯ ಸಾಧನೆಯಲ್ಲಿದೆ ಬೇರೆ ಬೇರೆ ಮಾರ್ಗಗಳು. ವಾಮ ಮಾರ್ಗದಲ್ಲಿ ಮದ್ಯ, ಮಾಂಸ, ಮತ್ಸ್ಯ ಇಲ್ಲದೆ ಸಾಧನೆಯೇ ಆಗಲ್ಲ.
ಮದ್ಯ, ಮಾಂಸ ಮತ್ತು
ಮೈಥುನವೂ ಇದೆ, ಪಂಚಮಕಾರಗಳು ಅಂತ ಕರೀತಾರೆ ವಾಮ ಮಾರ್ಗದಲ್ಲಿ.
ಓಕೆ.
ಈಗ ಅಘೋರಿಗಳಂತ ಎಲ್ಲಿ ಕರಿತೀರಿ, ಅವರೆಲ್ಲ ವಾಮ ಮಾರ್ಗಿಗಳು. ಕಾಪಾಲಿಕರು, ಅಘೋರಿಗಳ ಏನು ಕರಿತೀರಿ,
ನಮ್ಮ ಹತ್ರ ವಾಮ ಮಾರ್ಗ ಅಂದರೆ ಕೆಟ್ಟ ಮಾರ್ಗ ಅನ್ನೋ ಒಂದು ಪರಿಕಲ್ಪನೆ ಬಂದ್ಬಿಟ್ಟಿದೆ.
ಅದು ತಪ್ಪು. ಅದು ಹಾಗೆ ಅಂದ್ಕೊಳ್ಳೋದೇ ಕೆಟ್ಟದ್ದು.
ವಾಮ ಮಾರ್ಗದಲ್ಲಿ ಅವನು ಹಣ ಗಳಿಸಿದ ಅಂತ ನಾವು ಪೇಪರಲ್ಲಿ ನಾವು ಬರಿತೀವಿ, ಅಂದರೆ ಜರ್ನಲಿಸ್ಟ್ಗಳು.
ಹಾ, ಅಲ್ಲ, ಏನಂತ ಹೇಳಿದ್ರೆ, ಸಾಮಾನ್ಯ ನೀವು ಪ್ರಾರಂಭದಲ್ಲಿ ಹೇಳಿದ್ರಿ ನಮಗೆಲ್ಲ ಯಾಕೆ ಇದು ಗೊತ್ತಾಗ್ಲಿಲ್ಲ ಅಂತ.
ಸೊ ಅಂದರೆ ಆ ಮಿಸ್ಟೇಕ್.
ಹಾಗೆ ತುಂಬಾ ಜನಕ್ಕೆ ಇದು ಗೊತ್ತಿಲ್ಲದೆ ಇರೋದ್ರಿಂದ ಈಗ ಹೇಳ್ತಾರಲ್ಲ, ಇದು ಕೃಷ್ಣನ ಲೆಕ್ಕ. ಏನು ಅಂದ್ರೆ ಅರ್ಥ? ಕೃಷ್ಣ ಅಂತ ಏನು ಮಾಡಿದ್ದ? ಕೃಷ್ಣನ ಲೆಕ್ಕ ಅಂದ್ರೆ ತಪ್ಪು ಲೆಕ್ಕ ಅಂತ ನೀವೇ ಹೇಳ್ತೀರಿ. ಅದು ಅರ್ಥ ನೀವು ಕೃಷ್ಣನ ಬಗ್ಗೆ ತಿಳಿದಿಲ್ಲ. ಹಾಗೆ ವಾಮ ಮಾರ್ಗ ಅಂದ್ರೆ ಅರ್ಥ ಅದ್ರ ಬಗ್ಗೆ ನೀವು ತಿಳಿದಿಲ್ಲ. ಅಘೋರ ಅಂದ್ರೆ ಏನರ್ಥ? ಮೃದುವಾದವನು ಅಂತ, ಘೋರ ಅಲ್ಲದವನು ಅಂತ.
Okay okay okay.
ಘೋರ ಅಂದ್ರೆ ಏನು? ಭಯಂಕರವಾದದ್ದು. ಅಘೋರ ಅಂದ್ರೆ ಭಯಂಕರ ಅಲ್ಲದವನು, ಮೃದು ಸ್ವಭಾವದವನು. ಆದರೆ ಸಾಮಾನ್ಯ ಜನರಿಗೆ ಮಾತ್ರ ಅವನು ಭಯಂಕರವಾಗಿ ಕಾಣಿಸ್ತಾ ಇರ್ತಾನೆ, ಒಳಗೆ ತುಂಬ ಸಾತ್ವಿಕ ಇರ್ತಾನೆ, ತುಂಬ ಮೃದು ಇರ್ತಾನೆ, ತುಂಬ ಪ್ರೀತಿಸೋನಾಗಿರ್ತಾನೆ.
ಮತ್ತು ವಾಮ ಮಾರ್ಗ ಅಂತ ಯಾಕಂತ ಕರೀತಾರೆ ಆ ಮಾರ್ಗಕ್ಕೆ?
ಅದೇ ಈ ರೀತಿಯಾದಂಥ ಪದಾರ್ಥಗಳನ್ನು ಅವರು ಬಳಸ್ತಾರೆ. ಅಲ್ಲಿ ಮೈಥುನ ಇದೆ, ಲೈಂಗಿಕತೆ ಇದೆ, ಮದ್ಯ ಇದೆ. ಅರ್ಥ ಏನು ಅಂತ ಹೇಳಿದ್ರೆ ನೋಡಿ, ಅದು ಅದ್ವೈತದ ಉತ್ತುಂಗ ಸ್ಥಿತಿ. ನನ್ನ ಅರ್ಥ ಮಾಡ್ಕೊಂಡು ಹೋಗಿ ಹೇಳೋದಿದ್ರೆ, ಈಗ ಉದಾಹರಣೆಗೆ ನೀವು ಗಂಗೆಯ ನೀರನ್ನು ಕುಡಿಬಲ್ಲರಾಗಿದ್ದರೆ ಸಂತೋಷವಾಗಿ ಗಂಗೆಯ ನೀರನ್ನು ಕುಡಿತೀರಿ.
ಅಷ್ಟೇ ಸಂತೋಷವಾಗಿ ಚರಂಡಿ ನೀರನ್ನು ಕುಡಿಲಿಕ್ಕಾಗಬೇಕು. ನೀನು ಯಾಕೆ ಭೇದ ಮಾಡ್ತಿ? ಅಘೋರಿಗಳಿಗೆ ಅಥವಾ ಆ ಉನ್ನತ ಮಾರ್ಗ, ನಾವು ಅಘೋರಿಗಳಲ್ಲ, ಆ ಮಾರ್ಗಕ್ಕೆ ಹೋದವರು ಅಲ್ಲ, ನಾವು ದಕ್ಷಿಣ ಮಾರ್ಗ ಅಥವಾ ಯಾವ ಮಾರ್ಗವೂ ಅಲ್ಲ ಅಂತ ಅಂದ್ಕೊಳ್ಳಿ, ನಾವು ಸಾಮಾನ್ಯರು. ಆದರೆ ಅಲ್ಲಿ ಅಘೋರಿಗಳನ್ನು ಆಯ್ಕೆ ಮಾಡಬೇಕಾದ್ರೆ, ಶಿಷ್ಯನಾಗಿ ಪಡಿಬೇಕಾದ್ರೆ ಇದೆಲ್ಲ ಪರೀಕ್ಷೆ ಮಾಡ್ತಾನೆ. ತನ್ನ ಮಲ ತಾನೇ ತಿನ್ನಬೇಕು, ತನ್ನ ಮೂತ್ರ ತಾನೇ ಕುಡಿಬೇಕು, ಗಂಗೆ ನೀರು ಕುಡ್ದಷ್ಟೇ ಸಲೀಸಾಗಿ ಬಚ್ಚಲ ನೀರನ್ನು ಕುಡಿಬೇಕು. ಮುಖದಲ್ಲಿ ಒಂದು ಗೆರೆ ಚೇಂಜ್ ಆದರೂ ಗುರು ತಲೆ ಮೇಲೆ ಹೊಡೆದು ಕಳಿಸ್ತಾನೆ, ನೀನು ಯೋಗ್ಯ ಅಲ್ಲ ಅಂತ, ಒಳ್ಳೆ ಸಾಧಕ ಆಗ್ಲಿಕ್ಕೆ ಯೋಗ್ಯ ಅಲ್ಲ ಅಂತ ಕಳಿಸ್ತಾನೆ. ಜಗನ್ಮಾತೆಯ ಸೃಷ್ಟಿಯಲ್ಲಿ ಎಲ್ಲವೂ ಅರ್ಹ, ಯಾವುದು ಅಶುದ್ಧಿ ಅಲ್ಲ ಅನ್ನುವಂಥದ್ದು ಅದು ಅದ್ವೈತದ ಉನ್ನತ ಮಾರ್ಗಸ್ಥಿತಿ. ನಾವು ಅದ್ರ ಬಗ್ಗೆ ತಿಳಿದೇ ಇರೋದ್ರಿಂದ ನಾವು ವಾಮ ಮಾರ್ಗ ಅಂದರೆ ಇನ್ನೊಬ್ರಿಗೆ ಮಾಡಿಸೋದು, ವಾಮ ಮಾರ್ಗ ಅಂದರೆ ತುಂಬ ಕೆಟ್ಟ ಮಾರ್ಗ, ಹೀಗೆ ಅನ್ಕೊಂಡ್ಬಿಟ್ಟಿದ್ದೀವಿ ನಾವು. ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದಾಗಿ, ಅದರ ತಿಳುವಳಿಕೆ ಇಲ್ಲದೆ ಇರೋದ್ರಿಂದಾಗಿ ಅನ್ಕೊಂಡಿದ್ದೀವಿ. ಇನ್ನೊಂದು ಮಜಾ ಸಂಗತಿ ಏನು ಅಂದರೆ, ಅಘೋರಿಗಳು ಅಂದರೆ ಏನು ಅನ್ಕೊಂಡಿದ್ದೀವಿ ತುಂಬ ಜನ, ಅವರು ಕಾಶಿಯಲ್ಲಿ ಇರ್ತಾರೆ, ಇಲ್ಲ ಕಾಮಾಖ್ಯದಲ್ಲಿ ಇರ್ತಾರೆ, ಇಲ್ಲಾಂದ್ರೆ ಎಲ್ಲೋ ಒಂದು ಜಾಗದಲ್ಲಿ ಇರ್ತಾರೆ. ಹಾಗಿಲ್ಲ, ನಿಮ್ಮ ಥರ ಪ್ಯಾಂಟ್ ಶರ್ಟ್ ಹಾಕೊಂಡು ನಿಮ್ಮ ಮನೆ ಪಕ್ಕದಲ್ಲೇ ಇರ್ತಾರೆ.
ಹೌದಾ?
ಆ ಸಮಯಕ್ಕೆ ಮಾತ್ರ ಅವರು ಸ್ಮಶಾನಕ್ಕೆ ಹೋಗಿ ಕಪ್ಪು ಬಟ್ಟೆ ಹಾಕೊಂಡು ಕೂತಿರ್ತಾರೆ. ಆ ಸಾಧನೆ ಮುಗಿದ ಮೇಲೆ ಎಲ್ಲರಂತೆ ಎಲ್ಲ ರೀತಿ ಕೆಲಸ ಮಾಡಿಕೊಂಡು ಗೃಹಸ್ಥರಾಗಿಯೂ ಕೂಡ ಎಲ್ಲರ ನಡುವೆ ಇರ್ತಾರೆ. ಬೆಂಗಳೂರಿನಲ್ಲೂ ಸಾಕಷ್ಟು ಜನ ಇದ್ದಾರೆ.
ಸೊ ನಾವು ಮಾಂಸಾಹಾರದ ಬಗ್ಗೆ ತುಂಬ ಚೆನ್ನಾಗಿ ನೀವು ಹೇಳಿದ್ರಿ. ಇದ್ರ ಜೊತೆಗೆ ಇನ್ನೊಂದು ನೀವು ಹೇಳಿದ್ರಿ, ಗೃಹಸ್ಥಾಶ್ರಮ ಕೂಡ ನಿಮ್ಗೆ ಅಡ್ಡಿ ಮಾಡಲ್ಲ ಅಂತ ಮಾತ್ರ. ಆ ಪ್ರಶ್ನೆ ಕೂಡ ಸುಮಾರು ಜನರಿಗೆ ಬರುತ್ತೆ. ಅಂದರೆ ನಾವು ಬ್ರಹ್ಮಚರ್ಯವನ್ನು ಪಾಲಿಸ್ಬೇಕಾ ಅಥವಾ ಮದುವೆ ಆಗಿರಬಾರ್ದಾ, ಈ ಥರ ಪ್ರಶ್ನೆಗಳಿರ್ತವೆ ನಮಗೆ. ಅಂದರೆ ನಮ್ಮ ಗೃಹಸ್ಥ ಧರ್ಮ ಏನಿದೆ ಅದು ಇದಕ್ಕೆ ಅಡ್ಡಿ ಉಂಟು ಮಾಡುತ್ತಾ ಅನ್ನೋದು.
ಯಾವ ಸಾಧನೆಗೂ ಗೃಹಸ್ಥ ಜೀವನ ಅಡ್ಡಿ ಮಾಡಲ್ಲ. ಗೃಹಸ್ಥ ಆಗೋದೇ ಸಾಧನೆಯಲ್ಲಿ ಇನ್ನೂ ಬೇಗ ಉನ್ನತಿಯನ್ನು ಗಳಿಸ್ಲಿಕ್ಕೋಸ್ಕರ ಆಗೋದು ಗೃಹಸ್ಥ ಆಗೋದು. ಎರಡು ಕಾರಣಕ್ಕೆ ಗೃಹಸ್ಥ ಆಗ್ತಾನೆ. ಒಂದು, ಸಂತಾನ ಅಭಿವೃದ್ಧಿ, ಅಂದರೆ ಮುಂದಿನ ಪೀಳಿಗೆ ಬೆಳಿಬೇಕು, ಈ ಪರಂಪರೆ ಬೆಳಿಬೇಕು, ಆ ಕಾರಣಕ್ಕೆ ಅವನು ಗೃಹಸ್ಥ ಆಗ್ತಾನೆ. ಎರಡನೇ ಕಾರಣ, ಆದಷ್ಟು ಬೇಗ ಅವನು ಮೋಕ್ಷವನಕ್ಕೆ ಅರ್ಹ ಆಗಬೇಕು. ಬಂಧನ ಇದ್ದಾಗ ತಾನೇ ಬಿಡಿಸ್ಕೊಳ್ಳೋಕೆ ಸಾಧ್ಯ. ಏನು ಬಂಧನ ಇಲ್ಲದೆ ಇದ್ರೆ ನಾನು ಬಿಡಿಸ್ಕೊಳ್ಳೋದೇನಿಂದ ಬಂತು?
ಓಕೆ.
ಕೆಲವರಿಗೆ ಆ ಒಂದು ತೃಪ್ತ ಭಾವ ಬರಬೇಕು, ಅವನಿಗೆ ಇದು ಬೇಕು ಅಂತ ಕೊನೆ ಕ್ಷಣದವರೆಗೂ ಅನಿಸಬಾರ್ದು. ಈಗ ನನಗೆ ನಾನು ಇದನ್ನೇನೋ ತಿನ್ನಬೇಕಾಗಿತ್ತು ಅಂದ್ಕೊಂಡ್ರು ನಂಗೆ ಮೋಕ್ಷ ಸಿಗಲ್ಲ, ಮತ್ತು ಮುಂದಿನ ಜನ್ಮ ತಿನ್ಲಿಕ್ಕೋಸ್ಕರವೇ ಹುಡ್ತಾನೆ ಅಂತ ಯೋಗಿಗಳು ಹೇಳ್ತಾರೆ. ಅದು ಸತ್ಯ ಸುಳ್ಳು, ಅದು ಎರಡನೇ ಭಾಗ. ಆದರೆ ಈ ಮಾತು ಇದೆ, ಗೃಹಸ್ಥ ಆದರೆ ಅವನು ಎಲ್ಲವನ್ನು ಅನುಭವಿಸ್ತಾನೆ, ಇನ್ನು ಅನುಭವಿಸಬೇಕು ಅನ್ನೋದು ಏನೂ ಇಲ್ಲ ಅಂದ್ರೆ ಅರ್ಥ ಅವನು ಬೇಗ ಮೋಕ್ಷಕ್ಕೆ ಅರ್ಹ ಆಗ್ತಾನೆ. ಹಾಗಾಗಿ ಗೃಹಸ್ಥನೇ ನಮ್ಮೆಲ್ಲರಿಗಿಂತ ಇನ್ನೂ ವೇಗವಾಗಿ ಸಾಧನೆ ಮಾಡಬಲ್ಲ, ಕಡಿಮೆ ಸಮಯದಲ್ಲಿ ಹೆಚ್ಚು ಸಿದ್ಧಿಯನ್ನು ಗಳಿಸಲಿಕ್ಕೆ ಗೃಹಸ್ಥನೇ ಅರ್ಹ. ಹಾಗಾಗಿ ಆ ಯೋಚನೆಯೇ ಬೇಕಾಗಿಲ್ಲ. ಬ್ರಹ್ಮಚರ್ಯ ಅನ್ನೋ ಪದವೇ ತಪ್ಪು, ಕೆಲವರು ಬಳಸ್ತಾರೋ ಅರ್ಥವೇ ತಪ್ಪಿದೆ ಅದು.
ಯಾಕೆ?
ಬ್ರಹ್ಮ ಅಂದ್ರೆ ಏನು?
ಅಗಾಧವಾದದ್ದು ಅಂತ, ವಿಸ್ತಾರವಾದದ್ದು ಅಂತ, ಅನಂತವಾದದ್ದು ಅಂತ. ಚರ್ಯ ಅಂದರೆ ಆ ದಿಕ್ಕಿನಲ್ಲಿ ಹೋಗೋನು ಅಂತ. ನೀನು ಮದುವೆ ಆಗಿರು, ಬ್ರಹ್ಮತ್ವದ ಕಡೆಗೆ, ವಿಶಾಲತೆ ಕಡೆಗೆ, ಅಗಾಧದ ಕಡೆಗೆ ನೀನು ಚರ್ಯೆ ಮಾಡ್ತಾ ಇದ್ರೆ, ಆ ಕಡೆಗೆ ನೀನು ಹೋಗ್ತಾ ಇದ್ರೆ ನೀನು ಕೂಡ ಬ್ರಹ್ಮಚರ್ಯ.
ಓಕೆ. ಹ್ಞೂ ಹ್ಞೂ
ಆದರೆ ಮದುವೆ ಆಗಿಲ್ಲ, ನನ್ನ ಮನಸ್ಸು ಇನ್ನೂ ಸಂಕುಚಿತತೆ, ಅಥವಾ ಮನಸ್ಸಿನಲ್ಲಿ ನನಗೆ ಕಾಮ ಎಲ್ಲವೂ ಇದೆ ಅಂತ ಹೇಳಿದ್ರೆ ಮದುವೆ ಆಗದೇ ಇದ್ರೂ ನೀನು ಒಂದು ರೀತಿ ಗೃಹಸ್ಥನಿಗಿಂತ ಕೀಳು. ಹಾಗಾಗಿ ಆ ಯೋಚನೆ ಮಾಡಬೇಕಾಗಿಲ್ಲ.
ನಮ್ಮಲ್ಲಿ 4 ಧರ್ಮಗಳೇನಿದೆ ಅಲ್ವಾ ಅಂತಂದರೆ ಸನ್ಯಾಸಾಶ್ರಮ, ವಾನಪ್ರಸ್ಥ, ಅದರಲ್ಲಿ ಗೃಹಸ್ಥಾಶ್ರಮ ಕೂಡ
ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ.
ಸನ್ಯಾಸ.
ಸನ್ಯಾಸ ಶುರುವಾಗಿದ್ದು ಒಂದು ಬುದ್ಧನಿಂದಾಗಿ, ಗೃಹಸ್ಥನಿಂದ ನೇರ ಸನ್ಯಾಸಿಯಾದ. ಶಂಕರರಂತೂ, adi shankaracharya ರಂತೂ ಬಾಲಕ ಬ್ರಹ್ಮಚರ್ಯದಿಂದ ನೇರವಾಗಿ ಸನ್ಯಾಸಿಯಾದರು. ಅದಕ್ಕಿಂತ ಹಿಂದೆ ಆ ರೀತಿಯ ಪರಂಪರೆ ಇರಲಿಲ್ಲ. ಅವನು ಗೃಹಸ್ಥನಾಗಿ ವಾನಪ್ರಸ್ಥಿ ಆದಮೇಲೆ ಸನ್ಯಾಸಿ ಆಗಬೇಕು.
ಓಕೆ.
ಅವನೇನಾದರೂ ನೇರವಾಗಿ ಸನ್ಯಾಸಿ ಆದರೆ ಆಗಿನ ಕಾಲದಲ್ಲಿ ಅದಕ್ಕೆ ಗೌರವ ಇರಲಿಲ್ಲ. ಅವನನ್ನು ತುಂಬ ಕೀಳಾಗಿ ನೋಡ್ತಾ ಇದ್ರು. ಆದರೆ ಶಂಕರರು ಬಂದ ಮೇಲೆ ಅದಕ್ಕೆ ಬೇರೆಯ ಒಂದು ಸ್ಥಾನಮಾನ ಸಿಕ್ಕಿದೆ. ಸನ್ಯಾಸಿಗಳಿಗೆ ಒಂದು ಉನ್ನತವಾದ ಸ್ಥಾನ ಸಿಕ್ಕಿದ್ದು ಶಂಕರರಿಂದಾಗಿ.
ನಂಗೆ ಶಂಕರರ ಬಗ್ಗೆ ನೀವು ಇದನ್ನು ಹೇಳಿದಾಗ ನಂಗೆ ಒಂದು ಕಥೆ ನೆನಪು ಬಂತು. ನಿಮಗೆ ಬಹುಶಃ ನಿಮಗೂ ನೆನಪು ಬಂದಿರುತ್ತೆ. ಅಂದರೆ ಗೃಹಸ್ಥಾಶ್ರಮದ ಅನುಭವ ಇಲ್ಲದೇ ಇರೋದ್ರಿಂದ ಅವರು ಒಂದು
ಅದೇ ಮಂಡಲ ಮಿಶ್ರರು ಮತ್ತು ಉಭಯ ಭಾರತಿಯವರ ನಡುವಿನ ಸಂವಾದ.
ಸಂವಾದದಲ್ಲಿ ಅವರು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಅವರು ದೇಹವನ್ನು ತ್ಯಜಿಸಿ ಅದನ್ನು ಅನುಭವಿಸಿ ವಾಪಸ್ ಬಂದರು ಅಂತ ನಾನು ಎಲ್ಲೋ ಓದಿದ್ದೀನಿ.
ಅದನ್ನು ಪರಕಾಯ ಪ್ರವೇಶ ಅಂತ ಕರೀತಾರೆ, ಪ್ರವೇಶ ಅಂತಾರೆ.
ಪರಕಾಯ ಪ್ರವೇಶ.
ಅವರ ಆ ದೇಹವನ್ನು ಸುರಕ್ಷಿತವಾಗಿಟ್ಟು, ಅಂದರೆ ಅದಕ್ಕೆ ಮೂಲದಲ್ಲಿ ಆಧಾರಗಳಿಲ್ಲ ಅಂತಲೂ ಕೆಲವು ಕಡೆ ಕೆಲವು ಮಾತಿದೆ, ಆದರೆ ಇದು ಪರಂಪರಾನುಗತವಾಗಿ ಮಾತಲ್ಲಿ ಬಂದಿದೆ. ದೇಹವನ್ನು ಅವರ ಶಿಷ್ಯರ ಮೂಲಕ ಸಂರಕ್ಷಣೆ ಮಾಡಿ ಒಬ್ಬ ರಾಜನ ದೇಹಕ್ಕೆ ಸೇರಿ ಆ ಒಂದು ಸುಖವನ್ನು, ಆ ಒಂದು ಅಂದರೆ ಗೃಹಸ್ಥನ ಏನಿದೆ ಅದೆಲ್ಲವನ್ನು ಅನುಭವಿಸಿ ಬಂದು ಅದನ್ನು ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟರು ಅಂತ ಇದೆ.
ಬಟ್ ನನಗೆ ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ನಿಜ ನೀವು ಹೇಳಿದ ಹಾಗೆ, ಬಟ್ ಕೇಳಕ್ಕಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಇಲ್ಲ, ನೀವು satyakama ಅಂತ ಕೇಳಿರ್ತೀರಿ.
ನಮ್ಮ
ಅನಂತ ಪದ್ಮನಾಭ ಶಾಸ್ತ್ರಿ ಅವರ ಕಾವ್ಯನಾಮ satyakama ಅಂತ. ಅವರು ಅವರ ನಾವು ಪುಸ್ತಕಗಳು ಇಷ್ಟೊಂದು ಹೇಳ್ತಾ ಇರ್ತೀನಿ, ಆವಾಗ ಕಷ್ಟವೂ ಆಗ್ಬೋದು. ಸ್ವತಂತ್ರತೆ ತಂತ್ರಂ ಅಂತ ಅವರ ಅನುಭವ ಕಥನ ಇದೆ, ತಂತ್ರಂ ಅಂತ.
ಸ್ವತಂತ್ರತೆ ತಂತ್ರಂ. ಓಕೆ. ಹ್ಞೂ ಹ್ಞೂ ಹ್ಞೂ
ಅವರು ತಂತ್ರದ ಪಯಣದ ಬಗ್ಗೆ ಅವರು ಬರೆದಿದ್ದಾರೆ, ಬಹಳ ಚೆನ್ನಾಗಿದೆ. ಅದರಲ್ಲಿ ಅವರು ಪರಕಾಯ ಪ್ರವೇಶ ಮಾಡಿದ್ದರ ಬಗ್ಗೆನೂ ಬರೆದಿದ್ದಾರೆ. ಯಾವ ಕಾಲದಲ್ಲಿದ್ದರು ಅವರು?
ಇದೇ ಕಾಲ.
ಈಗ 30-40 ವರ್ಷಗಳ ಹಿಂದೆ ಇದ್ದಂಥವರು.
ಹೌದು, ಅವ್ರ ಪುಸ್ತಕಗಳು ನಾನು ಕೂಡ ಒಂದಷ್ಟು ಓದಿದ್ದೀನಿ. ತುಂಬ ಓದೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಸೆಂಟೆನ್ಸ್ಗಳನ್ನ ಬರಿತಾ ಹೋಗ್ತಾರೆ ಅವರು. ಮತ್ತು ನಮ್ಮ ವಿಚಿತ್ರವಾದ ಬರಹ.
ಮತ್ತು ವಿಚಿತ್ರವಾದ ಬರಹ ಅದು.
ಬನ್ನಂಜೆ ಗೋವಿಂದಾಚಾರ್ಯರ ಮಗಳು ವೀಣಾ ಬನ್ನಂಜೆಯವರು ಇವ್ರನ್ನ ಅಂದರೆ satyakama ನ ತಮ್ಮ ಗುರು ಅಂತ ಸ್ವೀಕಾರ ಮಾಡಿದ್ರು.
ವೀಣಾ ಬನ್ನಂಜೆ ಅವರು ಗುರು. ಹಾಂ ಹೌದು,
ಬಹುಶಃ ಆ ಪುಸ್ತಕ ನಾನು ಓದ್ತೀನಿ, ಸ್ವತಂತ್ರತೆ ತಂತ್ರಂ ಅಂತ ಸಿಕ್ಕರೆ, ಮತ್ತು ಆನ್ಲೈನ್ ಲಭ್ಯ ಇದ್ದರೆ ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ.
ತಂತ್ರಂ.
ನಂಗೆ ಗೊತ್ತು ಭಾಳಷ್ಟು ಜನ ಅದನ್ನು ಹುಡುಕ್ತೀರಾ ಅಂತೇಳಿ. ಸೊ ಅದನ್ನು ಖಂಡಿತ ಟ್ರೈ ಮಾಡೋಣ. ಸೊ ನಾವು ಗೃಹಸ್ಥಾಶ್ರಮದ ಯಾವುದೂ ಅಡ್ಡಿ ಇಲ್ಲ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ನಾವು ಧ್ಯಾನ ಮತ್ತು ಯೋಗ ನಾವು ಶುರು ಮಾಡೋದು, ನಮ್ಮಂಥ ಸಾಮಾನ್ಯ ಜನ ಧ್ಯಾನ ಮತ್ತು ಯೋಗದ ಬಗ್ಗೆ ಯೋಗದಿಂದನೇ ಶುರು ಮಾಡ್ತೀವಿ. ಮತ್ತು ಧ್ಯಾನ ಮತ್ತು ಯೋಗದಿಂದ ಎಲ್ಲವೂ ಲಭಿಸೋದಾದರೆ ಕುಂಡಲಿನಿ ಯಾಕೆ ಬೇಕು ಅನ್ನೋದೊಂದು ಪ್ರಶ್ನೆ.
ನೋಡಿ, ಯೋಗ ಮತ್ತು ಧ್ಯಾನದ ಉದ್ದೇಶ ಏನು? ನಾವು ಜೀವನದ ಉದ್ದೇಶ ಏನು ಅಂತ ತಿಳ್ಕೊಳ್ಳೋದೇ ಧ್ಯಾನ ಮತ್ತು ಯೋಗದ ಉದ್ದೇಶ. ಯೋಗ ಹೇಳುವಂಥದ್ದು ಚಿತ್ತವೃತ್ತಿ ನಿರೋಧ, ಅಂದರೆ ಚಿತ್ತವನ್ನು ಶುದ್ಧಿ ಮಾಡ್ಕೋ. ಯಾಕೆ ಚಿತ್ತ ಶುದ್ಧಿ ಮಾಡ್ಕೋ? ನನ್ನನ್ನು ನಾನು ನೋಡಬೇಕಾದ್ರೆ, ಈಗ ನನ್ನ ಮುಖ ನೋಡಬೇಕಾದ್ರೆ ನಂಗೆ ಕನ್ನಡಿ ಬೇಕು. ನನ್ನನ್ನು ನೋಡಬೇಕಾದ್ರೆ that means ಆತ್ಮವನ್ನು ನೋಡಬೇಕಾದ್ರೆ ಅದಕ್ಕೊಂದು ಕನ್ನಡಿ ಬೇಕು. ಆ ಕನ್ನಡಿಯ ಮನಸ್ಸು. ಆದರೆ ಮನಸ್ಸಿನಲ್ಲಿ ಕಾಮ, ಕ್ರೋಧ, ಮದ, ಮಾತ್ಸರ್ಯ ಅನ್ನೋದು ತುಂಬ್ಕೊಂಡ್ಬಿಟ್ಟಿದೆ. ಆ ಧೂಳು ಕೂತಿದೆ ಆ ಕನ್ನಡಿ ಮೇಲೆ. ಅದನ್ನು ಶುದ್ಧಿ ಮಾಡಬೇಕು, ಅದನ್ನು ಕ್ಲೀನ್ ಮಾಡಬೇಕು. ಆ ಕ್ಲೀನ್ ಆದಾಗ ನಿನ್ನ ದರ್ಶನ ಆಗ್ತದೆ. That means ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ಅದೇ ಉದ್ದೇಶ. ಯೋಗ ಮತ್ತು ಧ್ಯಾನದ ಉದ್ದೇಶವೇ ಆತ್ಮ ಸಾಕ್ಷಾತ್ಕಾರ ಮತ್ತು ಮೋಕ್ಷ. ಅದು ಆಗಬೇಕಾದ್ರೆ ಯೋಗ ಮತ್ತು ಧ್ಯಾನ ಮಾಡಲೇಬೇಕು. That means kundalini jagruthi ಆಗಲೇಬೇಕು.
ಯೋಗ ಮತ್ತು ಧ್ಯಾನಕ್ಕೆ ಇನ್ನೊಂದು ಹೆಸರೇ kundalini jagruthi ಅಂತ ಹೇಳ್ತೀರ.
ಇಲ್ಲ ಇಲ್ಲ, ಅದು ಮಾಡ್ತಾ ಮಾಡ್ತಾ kundalini jagruthi ಆಗ್ತದೆ.
ನಂಗೆ ನೀವು ಹೇಳ್ತಿರ್ಬೇಕಾದ್ರೆ ಒಂದು ತುಂಬ ಸರಳ ಸತ್ಯ ಈಗ ಅರ್ಥ ಆಯಿತು. ಅಂದರೆ ನಾವು ಈಗ ನೀವೇನು ಹೇಳಿದ್ರಿ, ಇದೆಲ್ಲ ಮಾಡಿದ್ಮೇಲೆ ಆತ್ಮ ಸಾಕ್ಷಾತ್ಕಾರ ಅಂತ ಹೇಳಿದ್ರಿ. ಆತ್ಮ ಸಾಕ್ಷಾತ್ಕಾರ ನನ್ನ ಸಾಕ್ಷಾತ್ಕಾರ ನನಗಾಗುವುದು ಬೇಸಿಕ್.
ಸೆಲ್ಫ್ ರಿಯಲೈಸೇಷನ್ ಆಗೋದೇ ಇಲ್ಲಿ. ನಮ್ಮ ಪರಂಪರೆಯಲ್ಲಿ ದೇವರನ್ನು ನೋಡೋದು ಅಲ್ಟಿಮೇಟ್ ಅಲ್ಲ. ನಾನು ಶಿವನ್ ನೋಡಿದೆ, ಆಯಿತು ನೋಡಿದೆ, ಏನಾಯ್ತು ಆಗ? ನಾನು ದೇವತೆಯ, ನಾನು ಜಗನ್ಮಾತೆಯನ್ನು ನೋಡಿದೆ ಸರಿ, ಅದರಿಂದ ನಿನ್ಗೇನಾಯ್ತು? ನಿನ್ನೊಳಗೆ ಪರಿವರ್ತನೆ ಆಗದೇ ಇದ್ದರೆ ನೀನು ಯಾರನ್ನು ನೋಡಿದ್ರು ರಾವಣನೂ ನೋಡಿದ್ದ, ಹಿರಣ್ಯಾಕ್ಷನೂ ನೋಡಿದ್ದ, ಹಿರಣ್ಯಕಶಿಪುನೂ ನೋಡಿದ್ದ. ಹಾಗಾಗಿ ನಮ್ಮಲ್ಲಿ ಅದಕ್ಕೆ ಮಹತ್ವ ಕೊಡಲ್ಲ. ನಮ್ಮ ಸನಾತನ ಪರಂಪರೆಯಲ್ಲಿ ಮಹತ್ವ ಕೊಡೋದೇ ಆತ್ಮ ಸಾಕ್ಷಾತ್ಕಾರಕ್ಕೆ, ಮೋಕ್ಷಕ್ಕೆ. ನಮ್ಮ ಸಾಧನೆಯ ಪ್ರತಿಯೊಬ್ಬ ಮನುಷ್ಯನ ಮೂಲ ಗುರಿ, ಮೂಲ ಉದ್ದೇಶ ಸ್ವತಂತ್ರ, ಮೋಕ್ಷ, ಕೈವಲ್ಯ. ಅದಾಗಬೇಕಾದ್ರೆ ನೀನು ಯಾರು ಅಂತ ಗೊತ್ತಾಗದೆ ಹೊರತು ಅದರಿಂದ ಬಿಡಿಸ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಮೋಕ್ಷವೇ ಅಲ್ಟಿಮೇಟ್. ಅದನ್ನು ಪಡಿಬೇಕಾದ್ರೆ ಯೋಗ, ಧ್ಯಾನ ಅನಿವಾರ್ಯ. ಇದು ಧ್ಯಾನವಂತೂ ಅನಿವಾರ್ಯ.
ಬಟ್ ನಮ್ಮ ಮೋಕ್ಷ ಅಂದರೆ ಈಗ ನಮ್ಮ ಅಗೇನ್ ಕಾಮನ್ ಮ್ಯಾನ್ ಪರ್ಸ್ಪೆಕ್ಟಿವ್ ನಾನು ಕೇಳೋದು, ಮೋಕ್ಷನ ಬೇಡ ನಮಗೆ ಅಂತ. ಯಾಕಂದ್ರೆ ನಮಗೆ ಗೊತ್ತಿಲ್ಲ ಅದ್ರ ರುಚಿ, ನಮಗದು ಏನು ಅನ್ನೋದೇ ಗೊತ್ತಿಲ್ಲ, ಇದು ಬಂಧನ ಅನ್ನೋದು ಗೊತ್ತಿಲ್ಲ ನನಗೆ. ನಂಗೆ ಇದು ಲೈಫ್ ಇಷ್ಟೊಂದು ಚೆನ್ನಾಗಿದೆಯಲ್ಲ, ಇದನ್ನು ಬಿಟ್ಟು ಯಾಕೆ ಮೋಕ್ಷಕ್ಕೆ ಹೋಗಬೇಕು?
ಇಲ್ಲ, ತುಂಬ ಜನಕ್ಕೆ ಬಂಧನ ಗೊತ್ತಾಗ್ತಿದೆ. ಆ್ಯಕ್ಚುಲಿ ತುಂಬ ಜನಕ್ಕೆ ಜ್ಞಾನೋದಯ ಆಗ್ತಿದೆ. ಯಾವುದೋ ಒಂದು ಇನ್ಸಿಡೆಂಟ್ ಆದಾಗ, ಛೇ ಜೀವ ನಶ್ವರನಪ್ಪ, ಪ್ರತಿಯೊಬ್ಬರಿಗೂ ಅದು ಜ್ಞಾನೋದಯನೇ.
ವೈರಾಗ್ಯ ಬರುತ್ತೆ.
ಸಿದ್ಧಾರ್ಥನಿಗೆ ಅನಿಸಿ ಅವನು ಹೊರಟ, ನಿಮಗನ್ಸಿ ನೀವು ಕೂತಿದ್ದೀರ, ಅಷ್ಟೇ ವ್ಯತ್ಯಾಸ. ಸಿದ್ಧಾರ್ಥನಿಗೂ ಜ್ಞಾನೋದಯ ಆಯಿತು, ಆದರೆ ಅದನ್ನು ಜೀರ್ಣಿಸ್ಕೊಳ್ಳೋಕೆ 7 ವರ್ಷ ಸಾಧನೆ ಮಾಡ್ದ. ಎಲ್ರಿಗೂ ಆಗ ಆಗ್ತದೆ, ಜೀವನ ನಶ್ವರ. ಯಾರಿಗನ್ಸಲ್ಲ? ಪ್ರತಿಯೊಬ್ಬರಿಗೂ ಅನಿಸ್ತದೆ, ಅಯ್ಯೋ ಜೀವನ ಇದು ಸರಿಯಲ್ಲ, ನಾವು ಬದುಕ್ತಾ ಇರೋದು ಸರಿಯಲ್ಲ, ಪ್ರತಿಯೊಬ್ಬರಿಗೂ ಅನಿಸ್ತದೆ. ನಾನು ಮನುಷ್ಯನಾಗಿ ಹುಟ್ಟಿ ನಾನೇನು ಸಾಧನೆ ಮಾಡ್ದೆ ಪ್ರತಿಯೊಬ್ಬ ಮನುಷ್ಯನಿಗೂ ಅನಿಸ್ತದೆ. ಆದರೆ ಅವರು ಅಲ್ಲೇ ಮತ್ತೆ ಅದರೊಳಗೆ ಕುತ್ಕೊಳ್ತಾರೆ. ಅದು ಬಿಟ್ಟು ಹೊರಗೆ ಬಂದರೆ ಜೀವನ ವಿಸ್ತಾರವಾಗಿ ದೊಡ್ಡದಾಗಿ ಕಾಣಿಸ್ತದೆ. ಮತ್ತು ಮೋಕ್ಷ ಅಂದರೆ ಸತ್ತ ಮೇಲೆ ಸಿಗೋದಲ್ಲ, ಮೋಕ್ಷ ಅಂದರೆ ಬದುಕಿದ್ದಾಗ ಗಳಿಸುವಂಥದ್ದು. ಮೋಕ್ಷ ಅಂದರೆ ಅದೇ ಹೇಳಿದ್ನಲ್ಲ, ಸ್ವತಂತ್ರ, ಫ್ರೀಡಮ್. ನೀವು ಯಾವುದೋ ಒಂದು ರೂಮ್ನಲ್ಲಿ ಕೂತಿದ್ದೀರಿ, ಅಲ್ಲಿ ಗಾಳಿ ಇಲ್ಲ, ಬೆಳಕಿಲ್ಲ, ಏನೂ ಇಲ್ಲ. ಆ ಡೋರ್ ಓಪನ್ ಮಾಡಿ ಹೊರಗೆ ಬಂದರೆ ತಣ್ಣನೆಯ ಗಾಳಿ, ಮಂದವಾದ ಬೆಳಕು ಕಾಣಿಸ್ದಾಗ ಹಬ್ಬ, ಒಳಗೆ ಕೂತು ಸಾಕಾಗಿತ್ತು ಅಂತ ತುಂಬ ಜನ ಅನಿಸ್ತೀವಿ. ಅದು ಅದೇ ಸ್ವತಂತ್ರ. ಒಳಗೆ ಕೂತು ಒದ್ದಾಡ್ತಾ ಇದ್ವು, ಹೊರಗೆ ಬಂದಾಗ ಒಬ್ಬ ಒಳ್ಳೆಯ ಗಾಳಿ ಬೆಳಕು ನೋಡಿದಾಗ ಸಂತೋಷ ಆಗ್ತದೆ. ಸ್ವತಂತ್ರ ಅಂದದೇ.
ಹ್ಞೂ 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 ಬದುಕಿದ್ದಾಗೆ ಮೋಕ್ಷ ಅನ್ನೋ ಮಾತನ್ನು ಹೇಳಿದ್ರಿ. ಯೂಶ್ವಲಿ ನಾವು ಅಂದರೆ ನಮಗೆ ನಾವು ಕೇಳಿರೋದು, ಓದಿರೋ ಮೋಕ್ಷ ಅಂದರೆ ಆತ್ಮ ಪರಮಾತ್ಮನ ಮಿಲನ ಅನ್ನೋ ಮಾತನ್ನು ನಾವು ಯೂಶ್ವಲಿ ಮಾತಾಡ್ತೀವಿ.
ತುಂಬ ಜನ ಅದನ್ನು ಬೇರೆ ಬೇರೆ ರೀತಿಯಾಗಿ ಕರೀತಾರೆ. ಅದನ್ನು ನೋಡಿದವ್ರು ಯಾರು?
ಹ್ಞೂ
ನೋಡಿದವ್ರು ಯಾರು ಬಂದು ಹೇಳಿಲ್ಲ, ಅಲ್ಲಿಗೆ ಹೋಗಿ ನಾನು ಮಿಲನ ಆದೆ, ಅಲ್ಲಿಗೆ ಸೇರಿದೆ, ನಾನು ಪರಮಾತ್ಮನ ಸೇರೋದೆ ಯಾರು ಹೇಳಿಲ್ಲ. ಹಾಗಾಗಿ ಅಲ್ಲಿ ಸೇರಬೇಕಾದ್ರೆ ನೀನು ಇಲ್ಲಿ ಯೋಗ್ಯನಾದರೂ ಆಗಿರಬೇಕಲ್ಲ. ಹಾಗಾಗಿ ಇಲ್ಲಿ ನೀನು ಸ್ವತಂತ್ರ ಆಗಿರಬೇಕು. ಇಲ್ಲಿ ನೀನು ಎಲ್ಲ ಏನಿದ್ರೂ ಇಲ್ಲದೇ ಇದ್ದರೂ ಬದುಕುವಂತಹ ಮನಸ್ಥಿತಿಯನ್ನು ನೀನು ಹೊಂದಿರಬೇಕು. ಹಾಗ ಹೊಂದಿದ್ದಿ ಅಂದರೆ ನೀನು ಅಲ್ಲಿ ಖಂಡಿತ ಪರಮಾತ್ಮನ ಜೊತೆ ಸೇರ್ತಿ. ಇಲ್ಲೇ ನೀನು ಇನ್ನೂ ಸಣ್ಣ ಸಣ್ಣ ಮನಸ್ಥಿತಿಯನ್ನು ಹೊಂದಿದ್ದೀಯೇ, ಇನ್ನೊಬ್ಬರ ಏಳಿಗೆಯನ್ನು ಸಹಿಸೋಕ್ಕಾಗ್ತಾ ಇಲ್ಲ, ಇನ್ನೊಬ್ಬರನ್ನ ಪ್ರೀತಿಸೋದೇ ಗೊತ್ತಿಲ್ಲ ನಿನಗೆ, ಇಡೀ ಜಗತ್ತು ಚೆನ್ನಾಗಿರಲಿ ಅಂತ ಪ್ರಾರ್ಥನೆ ಮಾಡಿಯೇ ಗೊತ್ತಿಲ್ಲ.
ಹ್ಞೂ
ಈ ರೀತಿಯ ಸಂಕುಚಿತ ಮನಸ್ಸಿಟ್ಕೊಂಡಿದ್ದು ಸತ್ತಾಗ ಮೋಕ್ಷ ಪಡಿತೀನಿ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಸಾಧಕನಿಗೆ ಗೊತ್ತಾಗ್ತದೆ ಕೊನೆ ಕೊನೆ ಹಂತಗಳಲ್ಲಂತೂ ಅವನು ಎಲ್ಲರ ನಡುವೆ ಇದ್ದು ಇಲ್ಲದಂತೆ ಬದುಕ್ತಾ ಇರ್ತಾನೆ, ಆನಂದದಿಂದ ಬದುಕ್ತಾ ಇರ್ತಾನೆ.
ಓಕೆ ಓಕೆ
ಅಮಿತಾನಂದ ಅಂತ ಕರಿತೀವಿ ಅದನ್ನು. ಆ ಸ್ಥಿತಿಯಲ್ಲಿ ಅವನು ಬದುಕ್ತಾ ಇರ್ತಾನೆ. ಹಾಗಾಗಿ ನೋಡಿ, ನೀವು ತುಂಬ ಜನ ಯೋಗಿಗಳು ನೋಡಿ, ಅವ್ರು ಊಟ ಇರಲಿ ಇರದೇ ಇರಲಿ, ನೀವು ಮೃಷ್ಟಾನ್ನ ಕೊಡಿ ಕೊಡದೇ ಇರಿ, ಎಲ್ಲ ರೀತಿಯಲ್ಲೂ ಅವ್ರ ಮುಖದಲ್ಲಿ ಆ ನಗು, ಆ ಸಂತೋಷ, ಆ ತೃಪ್ತಿ ಕಾಣಿಸ್ತಾ ಇರ್ತದೆ. ಆ ರೀತಿ ಕರ್ನಾಟಕದಲ್ಲಿ ತುಂಬ ಜನ ಯೋಗಿಗಳಿದ್ದರು, ಸಾಧಕರಿದ್ದರು.
ಓಕೆ
ನೀವು satyakama ಅವರಿರ್ಬೋದು, ನೀವು ನಮ್ಮ ಎಲ್ಲ ಸಾಹಿತಿಗಳು, ನೀವು ಬೇಂದ್ರೆ ಅವರನ್ನು ನೋಡಿದ್ರು ಕೂಡ, ಅವರ ನಾನೊಂದು ಇದನ್ನು ಓದ್ತಾ ಇದ್ದೆ, ಆಧುನಿಕತೆ ಮತ್ತು ಭಾಷೆ ಅಂತಿರಬೇಕು, ಅವರ ಭಾಷಣದ್ದು ಒಂದು ಸಣ್ಣ ಪುಸ್ತಕ, ಅದರಲ್ಲಿ ಇದನ್ನೆಲ್ಲ ಹೇಳಿದ್ದಾರೆ. ತುಂಬ ವಿಷಯಗಳನ್ನು ಇದಕ್ಕೆ ಆಧ್ಯಾತ್ಮಿಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದಾರೆ. ಅಂದರೆ ಅವರು ಕೂಡ ಯೋಗಿ, ಅವರು ಅಷ್ಟು ಬಡತನದಲ್ಲಿದ್ದರೂ ಎಂತೆಂತಹ ಕವನಗಳನ್ನು ಬರೆದಿದ್ದಾರೆ.
ಓಕೆ
ಅವ್ರಿಗೆ ಆ ಸ್ಥಿತಿಯ ಸಿದ್ಧತೆ ಇಲ್ಲದೆ ಇದ್ದಿದ್ರೆ, ಸ್ಥಿತಿ ಇಲ್ಲದೆ ಇದ್ದಿದ್ರೆ, ಸ್ಥಿತ ಪ್ರಜ್ಞತೆ ಇಲ್ಲದೆ ಇದ್ದಿದ್ರೆ ಆ ರೀತಿ ಬರೀಲಿಕ್ಕೆ ಸಾಧ್ಯ ಇಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಆ ಥರ ಕರ್ನಾಟಕದಲ್ಲೇ ತುಂಬ ಜನ, ಪುಣ್ಯಭೂಮಿ ಇದು ಕನ್ನಡ, ಕರ್ನಾಟಕ ಅನ್ನೋದು ಬಹಳ ಪುಣ್ಯಭೂಮಿ. ಆ ರೀತಿಯ ಸಾಕಷ್ಟು ಜನ ಯೋಗಿಗಳು, ಸಿದ್ಧರು ನಡೆದಾಡದಂಥ ಜಾಗ ಇದು.
ಸೊ ಅದರಲ್ಲಿ ಏನು ಅನುಮಾನನೇ ಇಲ್ಲ, ಇದು ಪುಣ್ಯಭೂಮಿ ಅಂಥೇಳಿ. ಸೊ ನಾವೆಲ್ಲ ಪುಣ್ಯವಂತರು, ಯಾಕಂದರೆ ಪುಣ್ಯಭೂಮಿನಲ್ಲಿ ಹುಟ್ಟಿದ್ದೀವಿ. ಸದ್ಗುರು ಶ್ರೀರಾಮ್ ಅವರೊಂದಿಗೆ ನಾನು ಮಾತುಕತೆಯನ್ನು ಮುಂದುವರಿಸ್ತೀನಿ. ಇನ್ನೂ ಒಂದಷ್ಟು ಪ್ರಶ್ನೆಗಳಿದೆ ಕುಂಡಲಿನಿ ಕುರಿತಾಗಿ ಮತ್ತು ಬೇರೆ ಇನ್ನಿತರ ವಿಚಾರಗಳ ಕುರಿತಾಗಿ. ಸೊ ಅದನ್ನು ಮಾತಾಡೋಣ ಅಂತ ಹೇಳ್ತಾ ಗುರುಗಳೇ, ತುಂಬ ತುಂಬ ಧನ್ಯವಾದ ಮತ್ತೊಂದು ಸಲ ನಿಮಗೆ.
ಧನ್ಯವಾದಗಳು.
Thank you very much. ಸಾಕಷ್ಟು ವಿಚಾರಗಳನ್ನು ನಮಗೆ ನೀವು ಹೇಳ್ತಾ ಇದ್ದೀರಾ. ಈ ಒಂದು ಪಯಣ, ಈ ಒಂದು ಜ್ಞಾನದ ಪಯಣ ಹೇಗೆ ಮುಂದುವರಿಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೂ ಇದು ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಏನೇ ಪ್ರಶ್ನೆಗಳಿದ್ದರೆ ನೀವು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಆಮೇಲೆ ಸದ್ಗುರು ಶ್ರೀರಾಮ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಅವ್ರ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ, ಸ್ಕ್ರೀನ್ ಮೇಲೂ ಕಾಣಿಸ್ತಾ ಇರುತ್ತೆ. ತಾವು ಅವ್ರನ್ನ ಸಂಪರ್ಕಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.